ಗಂಡು ಮಕ್ಕಳು ಜನನಾಂಗರವನ್ನು ಯಾಕೆ ಮುಟ್ಕೋತವೆ ಆ ಮುಂದೆಗಡೆ ಚರ್ಮನ ಇಚ್ಚಿಕೊಳ್ತವೆ ಇದನ್ನು ಅಥವಾ ಸುಮ್ಮನೆ ಮುಟ್ಟ ಮುಟ್ಕೋತಾ ಇರ್ತವೆ ಇದನ್ನ ನೀವು ಎಷ್ಟು ಈವನ್ ಎರಡು ವರ್ಷದ ಮಗು ತನ್ನ ತಾಯಿ ಎದೆಯಾಲು ಕುಡಿಯೋ ಹಾಗೆ ಕೈ ಹತ್ರ ಮುಟ್ಕೊಳ್ತಾ ಇರ್ತದೆ ಅಂಬಿರ್ ನಾಚಿಕೊಂಡ ಕೈ ತೆಗಿತಾ ಇರ್ತಾರೆ ಇದ್ರ ಬಗ್ಗೆ ಮಾತಾಡ ಕೊಳ್ತಿದ್ದೀನಿ ಇದು ಜನಸಾಮಾನ್ಯರ ಪ್ರಶ್ನೆ ಯಾಕೆ ಹಿಂಗಾಗತ್ತೆ ಅಂತ ನಮಸ್ಕಾರ ಡಾಕ್ಟರ್ ಆಂಜನಪ್ಪ ಒಮ್ಮೆ ಅಕ್ಬರನ ಆಸ್ಥಾನದಲ್ಲಿ ಮಾಸಿಕ ಸಭೆ ಸಭಿಕರ ಜೊತೆಯಲ್ಲಿ ಅಕ್ಬರ್ನು ಯಾವಾಗಲೂ ಕೂಡ ಡಿಸ್ಕಷನ್ ಇಟ್ಕೊಳ್ಳೋರಂತೆ ಆ ಸಭೆಯಲ್ಲಿ ಒಬ್ಬೊಬ್ಬರಿಗೂ ಮಂತ್ರಿ ಆಗಲಿ ಸೈನಿಕನ ಚೀಫ್ ಆಗಲಿ ಒಬ್ಬೊಬ್ಬರಿಗೂ ನಿನಗೆ ಏನು ತಿಂದರೆ ಅಥವಾ ಏನು ಮಾಡಿದರೆ ತುಂಬ ಸಂತೋಷ ಆಗುತ್ತೆ ಒಬ್ಬೊಬ್ಬರು ಒಂದು ಹೇಳಿದ್ರು ನನಗೆ ಚಿಕನ್ ತಿಂದರೆ ಖುಷಿ ಆಗುತ್ತೆ ಇನ್ನೊಬ್ಬ ಗುಲಾಬ್ ಜಾಮೂನ್ ಹೇಳಿದ ಕೊನೆಗೆ ಬೀರ್ಬಲ್ಲನ ಸರದಿ ಬಂದಾಗ ಬೀರ್ಬಾ ಹೇಳಿದಂತೆ ನನಗೆ ಮೋಷನ್ ಮಾಡಲಿಕ್ಕೆ ಅರ್ಜೆಂಟ್ ಆದಾಗೆ ಮೋಷನ್ ಮಾಡಿದಾಗ ತುಂಬ ರೀಸಸ್ಸು ಅರ್ಜೆಂಟ್ ಆದಾಗೆ ರೀಸಸ್ ಮಾಡಿದಾಗೆ ಆಗುವಂಥ ಆನಂದ ಬೇರೆದ್ರಲ್ಲಿ ಯಾವುದರಲ್ಲೂ ಆಗೋಲ್ಲ ಜನ ಎಲ್ಲ ಅಂತ ನಕ್ಕಿದರಂತೆ ಬೀರ್ಬಲ್ನಿಗೂ ಸಿಟ್ಟು ಬಂತು ಇಂಥ ಸಭೆಯಲ್ಲಿ ಇಂಥ ಹೇಳ್ತೀಯ ನೀನು ಅಂತ ಬೀರ್ಬಲ್ನಿಗೆ ಪನಿಷ್ಮೆಂಟ್ ಕೊಡ್ತಾರೆ ಒಂದು ವಾರ ನೀನು ಇದಕ್ಕೆ ಬರಬೇಡ ಅರಮನೆಗೆ ಅಂತ ಇವತ್ತು ಸಸ್ಪೆಂಡೆಡ್ ಒಂದು ವಾರ ಆದ ನಂತರ ಸಸ್ಪೆನ್ಷನ್ ಮುಗಿದ ಮೇಲೆ ಬೀರ್ಬಲ್ ಮಹಾರಾಜರನ್ನ ತನ್ನ ಮನೆಗೆ ಆಹ್ವಾನಿಸ್ತಾನೆ ಮಹಾರಾಜರೇ ನನ್ನನ್ನು ಮತ್ತೆ ಸಭೆಗೆ ಕರೆದುಕೊಂಡಿದ್ದಕ್ಕೆ ತುಂಬ ಸಂತೋಷ ಆಯಿತು ಒಂದು ನಿಮಗೆ ಔತಣ ಇಟ್ಕೊಂಡಿದ್ದೀನಿ ಅದಾದಮೇಲೆ ಇಬ್ಬರು ಒಟ್ಟಿಗೆ ಆರಂಭ ಮಹಾರಾಜರು ಒಪ್ಕೊಂಡು ಬರ್ತಾರೆ ಊಟ ಎಲ್ಲ ಅರೇಂಜ್ ಮಾಡಿರ್ತಾರೆ ಮಹಾರಾಜರು ಎಲ್ಲ ಆದಮೇಲೆ ಅಂಬಾರಿಯ ಮೇಲೆ ಕೂತ್ಕೊಂಡು ಅವರ ಅರಮನೆಗೆ ವಾಪಸ್ ಹೋಗೋ ದಾರಿಯಲ್ಲಿ ಐದು ನಿಮಿಷಕ್ಕೆ ತುಂಬ ಅರ್ಜೆಂಟ್ ಆಗುತ್ತೆ ಮೋಷನ್ ಮಾಡಲಿಕ್ಕೆ ಅವ್ರಿಗೆ ಗಾಬರಿ ದಾರಿ ಒಳಗೆ ಮೋಷನ್ ಮಾಡಂಗಿಲ್ಲ ಅರಮನೆಗೆ ಹೋಗೋರು ತಡ್ಕೊಳಗಂಗಿಲ್ಲ ಆಗ ನೆನ್ಸ್ಕೊತಾರೆ ಯಾಕೆ ಇಷ್ಟೊಂದು ಇದ್ರ ಇಂಪಾರ್ಟೆನ್ಸ್ ಬೀರ್ಬಲ್ ಬಹಳ ಬುದ್ಧಿವಂತ ಇದ್ದಾನೆ ಅಂತ ಆಗೋಗಿ ಅರಮನೆ ಒಳಗೆ ಮೋಷನ್ ಮಾಡಿದ ತಕ್ಷಣ ಆಗುವಷ್ಟು ಆನಂದ ಅವಾಗ ಗೊತ್ತಾಗುತ್ತೆ ಅವರಿಗೆ ಯಾಕಂದ್ರೆ ಇದುವರೆಗೂ ಮಹಾರಾಜರಲ್ಲ ಅರಮನೆಯಲ್ಲಿ ಇರ್ತಾರೆ ಎಲ್ಲ ಅನುಕೂಲಗಳಿತ್ತು ಯಾವತ್ತೂ ಅರ್ಜೆಂಟ್ ಆಗಿರಲಿಲ್ಲ ಈ ಮಾತನ್ನ ಯಾಕೆ ನಿಮ್ಗೆ ಹೇಳ್ತಿದ್ದೀನಿ ಅಂದ್ರೆ ಇವತ್ತು ಅನೇಕ ಜನಗಳು ಮಕ್ಕಳಿಂದ ಹಿಡಿದು ಸರಿಯಾಗಿ ರೀಸರ್ಚ್ ಮಾಡ್ತದ ಮಗು ರೀಸರ್ಚ್ ಮಾಡೋ ಯಾಕೆ ಅಳುತ್ತೆ ಗಂಡು ಮಕ್ಕಳು ಜನನಾಂಗರವನ್ನು ಯಾಕೆ ಮುಟ್ಕೋತವೆ ಆ ಮುಂದೆಗಡೆ ಚರ್ಮನ ಇಚ್ಚಿಕೊಳ್ತವೆ ಇದನ್ನು ಅಥವಾ ಸುಮ್ಮನೆ ಮುಟ್ಟ ಮುಟ್ಕೋತಾ ಇರ್ತವೆ ಇದನ್ನು ನೀವು ಎಷ್ಟು ಈವನ್ ಎರಡು ವರ್ಷದ ಮಗು ತನ್ನ ತಾಯಿ ಎದೆಯಾಲು ಕುಡಿಯೋ ಹಾಗೆ ಕೈ ಸಾಮಾನ ಹತ್ರ ಮುಟ್ಕೊಳ್ತಾ ಇರ್ತದೆ ಅಮ್ದಿರ್ ನಾಚಿಕೊಂಡ ಕೈ ತೆಗಿತಾ ಇರ್ತಾರೆ ಇದ್ರ ಬಗ್ಗೆ ಹೊರಟಿದ್ದೀನಿ ಇದು ಜನಸಾಮಾನ್ಯರ ಪ್ರಶ್ನೆ ಯಾಕೆ ಹಿಂಗಾಗತ್ತೆ ಅಂತ ನಾನೊಬ್ಬ ವೈಜ್ಞಾನಿಕವಾಗಿ ಕಲಿತಂಥ ನನ್ನ ವಿದ್ಯೆಯನ್ನು ನಾನೊಬ್ಬ ವೈದ್ಯ ಸೊ ಅದನ್ನು ನಿಮಗೆ ತಿಳಿಸ್ಲಿಕ್ಕೆ ಹೊರಟಿದ್ದೀನಿ ಸಂಕ್ಷಿಪ್ತವಾಗಿ ಗುದದ್ವಾರ ಮತ್ತು ಮೂತ್ರನಾಳ ಇವೆರಡರ ಬಗ್ಗೆ ಹೇಳ್ತೀನಿ ಸಿಂಪಲ್ ಆಗಿ ಮೂತ್ರನಾಳ ಗಂಡು ಮಕ್ಕಳಿಗೆ ಶಿಶ್ನ ಅಂತೀವಿ ನಾವು ನೀವು ಅದನ್ನು ನಿಮಗೆಲ್ಲ ನೋಡೇ ಇರ್ತೀರಿ ಅದಕ್ಕೆ ಕೊನೆಯ ಭಾಗನ ನಾವು ಪಿಂಗ ಅಂತೀವಿ ಗ್ಲಾನ್ಸ್ ಅಂತೀವಿ ನಾವು ಅದ್ರ ಮೇಲೆ ಒಂದು ಚರ್ಮ ಇರುತ್ತೆ ಅದನ್ನು ಪ್ರೆಫ್ಯೂಸ್ ಅಂತೀವಿ ನೀವು ನೋಡಿ ಮಕ್ಕಳ ಚರ್ಮನ ಮೆಲ್ಲಿಗೆ ಹಿಂದೆ ಮಾಡಿ ನೋಡಿ ಹಿಂದೆ ಹೋಗಲ್ಲ ದೊಡ್ಡವರಲ್ಲಿ ಐದು ವರ್ಷ ಆದಮೇಲೆ ಆ ಚರ್ಮವನ್ನು ಹಿಂದೆ ಮಾಡಿದರೆ ಹೋಗುತ್ತೆ ಹೋಗಲಿಲ್ಲ ಅಂದರೆ ಅದನ್ನು ನಾವು ಫೈಮೋಸಿಸ್ ಅಂತೀವಿ ನಮ್ಮ ಮೆಡಿಕಲ್ ಭಾಷೆಯಲ್ಲಿ ಐದು ವರ್ಷದವರೆಗೂ ಹೋಗಬಾರ್ದದು ಯಾಕಂದರೆ ಆ ಶಿಶ್ನದ ಗ್ಲಾನ್ಸ್ ಇರುತ್ತಲ್ಲ ಪಿಂಗ ಇರುತ್ತಲ್ಲ ಅದು ಬಹಳ ಸೆನ್ಸಿಟಿವ್ ಅದು ಮಕ್ಕಳ ಕಾಚಿಕ್ ತಗಲಿದ್ರೆ ಇರಿಟೇಟ್ ಆಗುತ್ತೆ ಅದಕ್ಕೆ ದೇವ್ರು ಅದಕ್ಕೆ ಈ ಚರ್ಮನ ಪ್ರೊಟೆಕ್ಷನ್ ಕೊಟ್ಟಿರ್ತಾನೆ ಮುಂದೆ ಬರ್ತಾ ಬರ್ತಾ ಅದು ಚರ್ಮ ಹಿಂದೆ ಹೋಗಬೇಕು ಓಪನಿಂಗ್ ಇರುತ್ತೆ ಹೋಗ್ಲಿಲ್ಲ ಅಂದರೆ ನೀವು ನಮ್ಮ ಹತ್ರ ಬಂದು ಸರ್ಕಂಸೇಷನ್ ಮಾಡಿಸ್ಕೋಬೇಕು ನಿಮ್ಮ ಮಗುಗ್ ಮಾಡಿಸ್ಬೇಕು ಯಾಕೆ ಹೇಳ್ತೀನಿ ಅಂದರೆ ನಿಮ್ಗೆಲ್ಲ ಗೊತ್ತಿರುತ್ತೆ ಮುಸ್ಲಿಂ ಜನಾಂಗದವರು ಮಕ್ಕಳಿಗೆ ಕತ್ನ ಮಾಡ್ತಾರೆ ಮಸೀದಿಗಳು ಮಾಡ್ತಾರೆ ಇವತ್ತು ಮಾಡ್ರನ್ನು ಡಾಕ್ಟ್ರುಗಳ ಹತ್ರನೇ ಬಂದು ಸರ್ಕಮ್ಸಿಷನ್ ಅದು ರಿಚುಯಲ್ ಸರ್ಕಮ್ಸ ಅಂದರೆ ಅವರ ಆ ಧರ್ಮದ ರೂಲ್ಸ್ ಅದು ಅವ್ರನ್ನ ಬಿಟ್ಟರೆ ಜ್ಯೂಸ್ ಅಂಡ್ ಈಗಲೇ ಅದರ ಅಡ್ವಾಂಟೇಜ್ ಹೇಳ್ಬಿಡ್ತೀನಿ ಈ ಸರ್ಕಮ್ಸಿಷನ್ ಚಿಕ್ಕ ವಯಸ್ಸಿನ ಮಾಡೋದರಿಂದ ಮುಂದೆ ಅವರಿಗೆ ಮಾನೆಯ ಅಂದರೆ ಪೀನಿಸ್ ಕ್ಯಾನ್ಸರ್ ಆಗಲ್ಲ ನಾವು ಸಾಕಷ್ಟು ಪೀನಿಸ್ ಕ್ಯಾನ್ಸರ್ ನೋಡ್ತೀವಿ ನಮ್ಮ ಪ್ರೊಫೆಷನ್ನಲ್ಲಿ ಅದಕ್ಕೆ ಮೇಯ್ನ್ ಕಾರಣ ಚರ್ಮ ಹಿಂದೆ ಹೋಗ್ತಾ ಇರೋದು ಅಲ್ಲಿ ಸ್ಮೆಗ್ಮಾ ಅಂತ ಒಂದು ಸೆಕ್ರೇಷನ್ ಇರುತ್ತೆ ಅದು ಇರಿಟೇಟ್ ಮಾಡ್ತಾ ಇರುತ್ತೆ ಅದನ್ನು ಹಂಗೆ ಬಿಟ್ಟರೆ ಇಟ್ಸ್ ಎ ಕಾಸಿನೋಜನ್ ಆದ್ದರಿಂದ ಕ್ಯಾನ್ಸರ್ ಆಗುತ್ತೆ ಆದ್ದರಿಂದ ನಾನು ಕೂಡ ಹೈಜಿನಿಕ್ಕಾಗಿ ತುಂಬ ಜನ ಕೇಳ್ತೀನಿ ನಿಮ್ಮ ಚರ್ಮವನ್ನು ತೆಗೆಸ್ಕೊಳ್ಳಿ ಒಳ್ಳೇದು ಅಂತ ಅದು ಹೈಜೀನಿಕ್ ಪರ್ಸನಲ್ ಹೈಜೀನ್ ಯಾಕಂದರೆ ಅನೇಕ ಜನ ನಾನು ನೋಡಿದ್ದೀನಿ ನಾಚಿಕೊಂಡೋ ಎದುರ್ಕೊಂಡೋ ಏನೋ ಅವರ ಭ್ರಮೆ ಆ ಚರ್ಮವನ್ನು ಹಿಂದೆ ಮಾಡಿ ತೊಳೆಯೋದೇ ಇಲ್ಲ ಪೀನೀಸ್ನ ಸುಮ್ಮನೆ ಸ್ನಾನ ಬರ್ತಾರೆ ಆ ಚರ್ಮವನ್ನು ಹಿಂದೆ ಮಾಡಿ ತೊಳೆದು ಆಮೇಲೆ ಚರ್ಮವನ್ನು ಮುಂದೆ ಎಳ್ಕೋಬೇಕು ವಾಪಸ್ಸು ಇದನ್ನು ಭಾಳ ಜನ ಮಾಡೋದಿಲ್ಲ ಈಗ ನಾನು ಹೇಳ್ತಿದ್ದೀನಿ ಇವತ್ತಿನಿಂದ ಆಂಜನಪ್ಪ ಡಾಕ್ಟ್ರು ಹೇಳಿದ್ದಾರೆ ಅಂತ ದಯವಿಟ್ಟು ಪ್ರತಿಯೊಬ್ಬರು ನಿಮ್ಮ ಚರ್ಮವನ್ನು ಹಿಂದೆ ಮಾಡಿ ವಾಶ್ ಮಾಡಿ ಮುಂದೆ ತೊಗೊಳ್ಳಿ ನೀವು ಯಾವ ಸ್ನಾನ ಮಾಡ್ತೀರೋ ಆವಾಗಿ ಸೊ ಇದು ಭಾಳ ಇಂಪಾರ್ಟೆಂಟು ಸೊ ಈ ಮಕ್ಕಳಲ್ಲಿ ಈ ಯಾಕೆ ಪೀನೀಸ್ನ ಮುಟ್ಕೋತವೆ ಎರಡು ವಿಚಾರ ನೋಡಿ ಸಿಗ್ಮಂಡ್ ಸಿಗ್ಮಂಡ್ ಫ್ರಾಯ್ಡ್ ನಮ್ಮ ಬಾ ಬಹಳ ಪಾಪ್ಯುಲರ್ ಸೈಕ್ಯಾಟ್ರಿಸ್ಟ್ ಹೇಳ್ತಾನೆ ಗಂಡು ಮಕ್ಕಳಲ್ಲಿ ಸೆಕ್ಷುಯಲ್ ಸ್ಟಿಮುಲೇಷನ್ ಅಥವಾ ಸೆಕ್ಷುವಲ್ ಇಂಟ್ರೆಸ್ಟ್ ಎಲ್ಲಿ ಈ ಇವನ್ನೆಲ್ಲ ಮಾತಾಡೋದು ಸ್ವಲ್ಪ ಡಿಫಿಕಲ್ಟ್ ಅನ್ಸುತ್ತೆ ಆದ್ರೂ ನೀವು ಕೇಳ್ಕೊಬೇಕಿದ್ದು ಮಕ್ಕಳಿಗೆ ಸಣ್ಣ ವಯಸ್ಸಿಂದಲೇ ಸೆಕ್ಷುಯಲ್ ಆಕ್ಟ್ ಶುರುವಾಗುತ್ತೆ ಆಕ್ಚುಲಿ ಹದಿನಾಲ್ಕು ವರ್ಷದ ನಂತರ ಉದ್ರೇಕಗೊಳ್ಳುತ್ತೆ ನಾವು ಎರೆಕ್ಷನ್ ಅಂತೀವಿ ಚಿಕ್ಕ ಮಕ್ಕಳಲ್ಲಿ ಅದನ್ನು ಮುಟ್ಕೊಳ್ಳೋದ್ರಲ್ಲಿ ಏನೋ ಒಂದು ಖುಷಿ ಇದು ಇನ್ಫ್ಯಾಕ್ಟ್ ಭಾಳ ಜನ ತಂದೆ ತಾಯಿಗಳು ಆ ಭಾಗಕ್ಕೆ ಮುತ್ತಿಕ್ಕೋದು ಬಾಯಿನಾಗ ಚೀಪೋದು ಕೆಲಸದ ಆಳುಗಳು ಈಗ ಎಷ್ಟೋ ಜನ ಹೆಣ್ಮಕ್ಳುಗಳು ದೊಡ್ಡೋರೇನೆ ಮಕ್ಕಳನ್ನ ಅವ್ರ ಹತ್ರ ಆಟ ಆಡಕ್ಕೆ ಬಿಟ್ಟಿರ್ತಾರೆ ಅವ್ರನ್ನ ತುಂಬ ಅಳತಾಗಿ ಅದನ್ನು ಬಾಯಿನ ಚೀಪೋದು ಇವೆಲ್ಲ ಮಾಡ್ತಾರೆ ಇದನ್ನು ನಾನು ವೈದ್ಯನಾಗಿ ಅನುಭವದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಸೊ ಇನ್ನೊಂದು ಭಾಳ ಇಂಪಾರ್ಟೆಂಟ್ ನಾನು ನೋಡಿರೋದು ಅಂದರೆ ಬಳ್ಳಾರಿಯಲ್ಲಿ ಭಾಳ ಕಾಮನ್ ಮಕ್ಕಳಿಗೆ ಯೂರಿನರಿ ಬ್ಲ್ಯಾಡರ್ನಲ್ಲಿ ಕಲ್ಲಾಗ್ತವೆ ನೋಡಿ ಕಿಡ್ನಿಯೊಳಗೆ ಕಲ್ಲಾಗುತ್ತೆ ಯುರಿಟರ್ನ ಕಲ್ಲಾಗುತ್ತೆ ಬ್ಲ್ಯಾಡರ್ನಾಗ ಕಲ್ಲಾಗುತ್ತೆ ಆ ಬ್ಲಾಡರ್ನಾಗ ಏನಾದರೂ ಕಲ್ಲಿದ್ದರೆ ವೆಸೈಕಲ್ ಕ್ಯಾಲ್ಕುಲಸ್ ಅಂತೀವಿ ನಾವು ಅದು ಈ ಮೂತ್ರ ಬರುತ್ತಲ್ಲ ಅಲ್ಲಿಂದ ಬ್ಲಾಡರಿಂದ ಶುರುವಾಗುತ್ತಲ್ಲ ಇಂಟರ್ನಲ್ ಇವ್ರ ಮಿಯಾಟಸ್ ಅಂತೀವಿ ಆ ಕಲ್ಲಿಲ್ಲಿ ಬಂದು ಕೂತ್ಕೊತು ಅಂದರೆ ಹೆಂಗೆ ಮಗುಗೆ ಇರಿಟೇಷನ್ ಆಗುತ್ತೆ ಅಂದರೆ ಇಚ್ಚಿಕೊಳ್ಳುತ್ತೆ ಹಂಗೆ ಒದ್ದಾಡುತ್ತೆ ರಿಸರ್ಚ್ ಮಾಡೋ ಕುಣಿದಾಡುತ್ತೆ ಎಷ್ಟೋ ಸಾರಿ ಕೆಂಪು ರಿಸರ್ಚ್ ಬರುತ್ತೆ ಹೆಮ್ಮೆ ಚೂರಿ ಅಂತೀವಿ ನಾವು ಸೊ ಯಾವುದೇ ಒಂದು ಮಗು ನಾವು ಬಳ್ಳಾರಿ ಇದ್ದಾಗ ನಮಗೆ ಟೀಚರ್ಸ್ ಹೇಳ್ಕೊಳ್ಳೋರು ಯಾವುದೇ ಒಂದು ಮಗು ತುಂಬ ಪೀನಿಸ್ನ ಇಡ್ಕೊಂಡು ಇಚ್ಕುತ್ತೆ ಕೀಳುತ್ತೆ ಎಲ್ಲ ಮಾಡುತ್ತೆ ಅಂದರೆ ಒಂದು ಎಕ್ಸ್ರೇ ಮಾಡಿ ನೋಡು ಬ್ಲಾಡ್ರನ್ನ ಕ್ಯಾಲ್ಕುಲಸ್ ಇರುತ್ತೆ ಅಂತ ಬಟ್ ಇಲ್ಲಿ ಎಲ್ಲ ಮಕ್ಕಳಿಗೂ ಹಂಗೆ ಆಗೋಲ್ಲ ಬಟ್ ನಾವು ನೋಡಿರೋ ಅನುಭವ ಬಳ್ಳಾರಿಯಲ್ಲಿ ತುಂಬ ಕಲ್ಲುಗಳು ಬಿಸಿಲಿಂದ ಮಕ್ಕಳಲ್ಲಿ ಬ್ಲಾಡ್ರನ್ನಲ್ಲಿ ಕಿಡ್ನಿಯೊಳಗೆ ಆಗುತ್ತೆ ಆ ದೃಷ್ಟಿಯಿಂದ ಬಟ್ ಈಗ ನಾನು ಏನು ಹೇಳೋದು ಹೊರಟಿದ್ದೀನಿ ಅಂದರೆ ನನ್ನ ಮಾತನ್ನು ವಿಶ್ವವಾಣಿ ಟಿ ವಿ ಇದರೊಳಗೆ ಮಾತಾಡ್ತಾ ಇದ್ದೀನಿ ನನ್ನ ವಿದ್ಯೆ ನಿಮಗೆ ತಲುಪಬೇಕು ಇವತ್ತು ಈ ಮಾಧ್ಯಮದ ಮುಖಾಂತರ ನಾನು ನನ್ನ ಮಾತನ್ನು ಕೇಳಿದ ಮೇಲೆ ದಯವಿಟ್ಟು ನಿಮ್ಮ ಮಕ್ಕಳನ್ನು ಚಡ್ಡಿ ತೆಗೆದು ನಾಚಿಕೊಳ್ದಿರ ತಾಯಿ ಆಗಲಿ ನೀವಾಗಲಿ ಚರ್ಮವನ್ನು ಹಿಂದೆ ತಳ್ಳಿ ನೋಡಿ ಹಿಂದೆ ಹೋಗಲಿಲ್ಲ ಸಣ್ಣ ಓಪನಿಂಗ್ ಓಪನಿಂಗಿಂದ ಅಂದರೆ ದಿನೇ ದಿನೇ ಸ್ವಲ್ಪ ಸ್ವಲ್ಪ ಸ್ನಾನ ಮಾಡೋ ತಳ್ಳಿ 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 ವಾಶ್ ಮಾಡಿ ಕೆಲವು ಮಕ್ಕಳಿಗೆ ಅದು ನೀವು ಏನು ತಳ್ಳಿದ್ರು ಹಿಂದೆ ಹೋಗಲ್ಲ ಅಂಥ ಮಕ್ಕಳನ್ನ ನಮ್ಮ ಹತ್ರ ಕರ್ಕೊಂಬಂದರೆ ಸರ್ಕಂಸೀಷನ್ ಅಂತ ಮಾಡ್ತೀವಿ ಇದು ಮಾಡಬೇಕು ಇದು ಯಾಕೆ ಮಾಡಬೇಕು ಅಂದರೆ ಇಪ್ಪತ್ತೊಂದು ವರ್ಷದ ಹುಡುಗ ಬರ್ತಾನೆ ನನ್ನ ಹತ್ರ ಅವನು ಅಸ್ತಮೈತನ ಮಾಡ್ಕೊಂಡಿರ್ತಾನೆ ಅದೆಲ್ಲ ಮಾಡ್ಕೋತಾರೆ ಮಕ್ಕಳು ಫೋರ್ಸಿಬಲಿ ಮಾಡಿದಾಗ ಅವನ ಚರ್ಮ ಹಿಂದೆ ಹೋಗಿದೆ ಇಷ್ಟು ತಪ್ಪ ಊದ್ಕೊಂಡಿದೆ ಮುಂದೆ ಬರ್ತಾ ಇಲ್ಲ ಅವನಿಗೆ ಗಾಬರಿ ಆಗುತ್ತೆ ಇಷ್ಟು ತಪ್ಪ ಆಗಿದೆ ಅವನ ಭೀಮ್ನಿಸು ಭೀಮನ ಗದೆ ಥರ ಆಗಿದೆ ಇದನ್ನ ನಾವು ಪ್ಯಾರಾಫೈಮೋಸಿಸ್ ಫೈಮೋಸಿಸ್ ಅಂತೀವಿ ಅಂದರೆ ಫೈಮೋಸಿಸ್ ಇರೋನು ಸ್ಕಿನ್ ಸ್ಕಿನ್ನನ್ನು ಹಿಂದೆ ತಳ್ಳಿದ್ರೆ ಅಲ್ಲೇ ಊದ್ಕೊಳ್ಳುತ್ತೆ ಅದು ಪ್ಯಾರಾಫೈಮೋಸಿಸ್ ಅದು ಇಟ್ಸ್ ಎನ್ ಎಮರ್ಜೆನ್ಸಿ ಅಂಥವ್ರು ನನ್ನ ಹತ್ರ ಬಂದೆ ಅವನಿಗೆ ಯಾಕಪ್ಪ ಮೊದಲೇ ಸರ್ ಕಂಸಿಷನ್ ಮಾಡ್ಕೊಂಡಿಲ್ವ ಅಂತ ಅವನಿಗೆ ಒಂದು ಕ್ಲಾಸ್ ತೊಗೊಂಡು ಭಾಳ ಸಿಂಪಲ್ ಸುಮ್ಮನೆ ಮಲಕು ಅಂತ ಹೇಳಿ ಒಂದು ನೀಡ್ಲಿ ಆರ್ಡ್ರ್ ನಡಿ ನೀಡ್ಲಿನಲ್ಲಿ ನಾನು ಮಲ್ಟಿಪಲ್ ಪಂಕ್ಚರ್ ಮಾಡ್ತೀನಿ ಮಾಡಿ ಸುಮ್ಮನೆ ಹಿಂಗೆ ಜೆಂಟ್ಲಿ ಇಚ್ಕಿದ್ರೆ ನೀವು ಶವರ್ನ ನೀರು ಬರುತ್ತಲ್ಲ ಅಂತ ನೀರು ಹೋಗುತ್ತೆ ನೀರು ಹೋಗಿ ಅದು ಕೊಲ್ಯಾಪ್ಸ್ ಆಗುತ್ತೆ ಆಮೇಲೆ ಚರ್ಮ ನ ಮುಂದಕ್ಕೆ ತಳ್ತೀನಿ ಅವ್ನಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೇಳ್ತೀನಿ ನಾಳೆ ಇಲ್ಲ ನಾಡಿದ್ದು ಬಂದು ಈ ಚರ್ಮ ತೆಗೆಸ್ಕೋ ಅದನ್ನು ಸರ್ಕಂಸೇಷನ್ ಆಪ್ರೇಷನ್ ಮಾಡ್ತೀವಿ ಅಂತೀವಿ ನಾನು ಹೇಳಿದಷ್ಟು ಸುಲಭ ಅಲ್ಲ ನನಗೆ ಅನುಭವ ಇದೆ ಎಷ್ಟೋ ಜನ ಯಂಗ್ ಡಾಕ್ಟರ್ಸು ಅವ್ನು ಮೂರು ದಿನ ಆದಮೇಲೆ ಬಂದಿರ್ತಾನೆ ಯಾಕಂದರೆ ನಾಚಿಕೊಂಡಿರ್ತಾನೆ ಅವನೇ ಟ್ರೈ ಮಾಡಿರ್ತಾನೆ ಆ ಸಮಯದಲ್ಲಿ ಡಾರ್ಸಲ್ ಸ್ಲಿಪ್ ಮಾಡಿದಿರ ಅದು ಬರೋದೇ ಇಲ್ಲ ಆದ್ದರಿಂದ ಇವೆಲ್ಲವನ್ನು ನಿಮಗೆ ಅರಿವು ಮೂಡಲಿ ಅಂತ ಇವತ್ತು ಈ ಮಾಧ್ಯಮದ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ ಸೊ ನನ್ನ ಮಾತನ್ನು ಕೇಳಿದ ಮೇಲೆ ಎಲ್ಲ ಗಂಡು ಮಕ್ಕಳಿಗೂ ಎರಡು ವಿಚಾರ ನಾನು ಪ್ರೈ ಬೇರೆ ಒಂದು ಮಾಧ್ಯಮದಲ್ಲಿ ಮಾತ್ರ ನಾವು ಇದು ಹೇಳಿದ್ದೀನಿ ನೀವು ಹೆಂಗೂ ಆ ಚರ್ಮ ಹಿಂದೆ ನೋಡೋವಾಗ ನಿಮ್ಮ ಮಗಿಗೆ ಎರಡು ಬೀಜಗಳು ಸ್ಕ್ರೋಟಮ್ ಅಲ್ಲಿ ಕನ್ನಡದಲ್ಲಿ ಥರ್ಡ್ ಅಂತಾರೆ ಅದರೊಳಗೆ ಎರಡು ಬೀಜ ಇದಾವೋ ಇಲ್ಲೋ ದಯವಿಟ್ಟು ಚೆಕ್ ಮಾಡಿ ಅದೇ ಬೇರೆ ಟಾಪಿಕ್ಕು ಅದನ್ನು ಅನ್ಡಿಸೆಂಡೆಡ್ ಟೆಸ್ಟಿಸ್ ಅಂತೀವಿ ಗಂಡು ಮಕ್ಕಳಲ್ಲಿ ಹುಟ್ಟುವಾಗಲೇ ಎರಡು ಬೀಜಗಳು ಸ್ಕ್ರೋಟಮ್ಮಲ್ಲಿ ಇರಬೇಕು ಸ್ಕ್ರೋಟಲ್ ಸ್ಯಾಕಲ್ಲಿ ಅವಿಲ್ಲ ಅಂದರೆ ಅವು ಮೇಲ್ಗಡೆ ಬಚ್ಚಿಟ್ಕೊಂಡಿರ್ತವೆ ಅಂದರೆ ಅವು ಡಮ್ಮನಲ್ಲಿ ತಗಲಾಕ್ಕೊಂಡಿರ್ತವೆ ಯಾಕಂದರೆ ಮಗುವು ಹುಟ್ಟುವ ಮೊದಲು ಬೀಜಗಳು ಮಗುವಿನ ಹೊಟ್ಟೆಯಲ್ಲಿರುತ್ತೆ ಹುಟ್ಟಿವಾಗ ಅವು ಸ್ಕ್ರೋಟಮ್ಮಿಗೆ ಬಂದು ಕೂತ್ಕೊತವೆ ಯಾಕಂದರೆ ಸ್ಕ್ರೋಟಮ್ಮು ಸ್ಪೆಷಲ್ ಆರ್ಗ ಅದು ಅದನ್ನು ಎ ಸಿ ಚೇಂಬರ್ ಅಂತೀವಿ ನಾವು ಮನುಷ್ಯನ ದೇಹದಲ್ಲಿ ಒಂದು ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಇರೋದು ಒಂದು ಸ್ಕ್ರೋಟಮ್ಮಲ್ಲಿ ಆ ಬೀಜಗಳು ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಬಂದು ಕೂತ್ಕೋಬೇಕು ಬೈ ಕೂತಿಲ್ಲ ಅಂದರೆ ಎರಡು ವರ್ಷದವರೆಗೂ ನೀವು ಕಾಯ್ಬೋದು ಎರಡು ವರ್ಷ ಆದಮೇಲೆ ನೀವು ಕಾಯೋಂಗಿಲ್ಲ ನಮ್ಮ ಹತ್ರ ಬಂದು ಅದು ಎಲ್ಲಿದೆ ಅಂತ ಹುಡುಕಿ ಅದನ್ನು ನಾವು ಕೆಳಗಡೆ ತಂದು ಕುಂಡ್ರಿಸ್ತೀವಿ ಅದನ್ನು ಪೆಕ್ಸಿ ಅಂತೀವಿ ಸೊ ಇವತ್ತಿನ ಎಂಡ್ ಆಫ್ ದಿ ಸ್ಟಾಕು ದಯವಿಟ್ಟು ಯಾರ್ಯಾರು ಈ ಮಾಧ್ಯಮ ನೋಡ್ತೀರೋ ನೀವು ನಿಮ್ಮ ಗಂಡು ಮಕ್ಕಳ ಚಿಕ್ಕವರಲ್ಲ ದೊಡ್ಡವರಲ್ಲ ದೊಡ್ಡವರು ಬೇಕಾದ್ರೆ ಯಾಕಂದರೆ ನಾನು ನನ್ನ ಇನ್ನೊಂದು ಈ ರೀತಿಯ ವಿಡಿಯೋ ನೋಡಿ ಒಬ್ಬ ಮೆಡಿಕಲ್ ಸ್ಟೂಡೆಂಟ್ ಬಂದಿದ್ದ ಬೆಳಗಾಮ್ನಿಂದ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ನಲ್ಲಿ ಸರ್ ನಿಮ್ಮ ವಿಡಿಯೋ ನೋಡಿದ ಮೇಲೆ ಹೋಗಿ ನೋಡ್ಕೋತೀನಿ ನನಗೆ ಒಂದೇ ಒಂದು ಬೀಜ ಇತ್ತು ಸರ್ ಇನ್ನೊಂದು ಸರಿ ಜಿ ಕೆ ವಿ ಕೆ ಒಳಗೆ ನಾನೊಂದು ಪೋಸ್ಟ್ ಗ್ರಾಜ್ಯುಯೇಟ್ ಪ್ರೋಗ್ರಾಮ್ ಒಂದು ಟಾಕ್ ಕೊಡ್ತೀನಿ ನೆಕ್ಸ್ಟ್ ಒಬ್ಬ ಮಂಡ್ಯದ ಹುಡುಗ ಎಮ್ ಬಿ ಎಸ್ ಸಿ ಮಾಡ್ತಿರೋನು ಬಂದು ಸರ್ ಏನು ಸರ್ ನೀವು ಮಾನ ಮರ್ಯಾದೆ ಇಲ್ದಂಗೆನೆ ಮೈಕ್ನೊಳಗೆ ಪಬ್ಲಿಕ್ನಾಗೆ ಹಿಂಗೆ ಹೇಳ್ತೀರಿ ಅವಾಗ ನನಗೆ ಧೈರ್ಯ ಬಂತು ಹಾಸ್ಟ್ಲಿಗೆ ಹೋಗಿ ನಾನು ನೋಡ್ಕೋತೀನಿ ನನಗೆ ಒಂದೇ ಬೀಜ ಇತ್ತು ಸರ್ ಬರ್ತ ನನ್ನ ಥರ ದಯವಿಟ್ಟು ದೊಡ್ಡವರಾಗಲಿ ಚಿಕ್ಕವರಾಗಲಿ ನೀವು ಗಂಡ ಮಕ್ಕಳಲ್ಲಿ ಎರಡೂ ಬೀಜಗಳು ಇರಬೇಕು ಸೊ ಇವತ್ತಿನ ಟಾಪಿಕ್ ಅದಲ್ಲ ಇವತ್ತಿನ ಟಾಪಿಕ್ಕು ನಿಮ್ಮ ಚರ್ಮ ಹಿಂದೆ ಹೋಗಲಿಲ್ಲ ಅಂದರೆ ನೀವು ಫಸ್ಟ್ ನೈಟ್ ಆದಾಗ ನೀವು ಟ್ರಬಲೀ ಸಿಕ್ಕಾಕೋತೀರಿ ನಿಮಗೆ ಗೊತ್ತಿರಲ್ಲ ನೀವು ಫಸ್ಟ್ ನೈಟ್ನೊಳಗೆ ಸೆಕ್ಸ್ ಮಾಡ್ತೀರಿ ಸಂಭೋಗ ಮಾಡ್ತೀರಿ ನೀವು ಫೋರ್ಸಿಬಲಿ ಸಂಭೋಗ ಮಾಡಿದಾಗೆ ನಿಮ್ಮ ಚರ್ಮ ಹಿಂದೆ ಹೋಗಿ ನಿಮ್ಮ ಪೀನಿ ಇಸ್ಯೂಸ್ ತಪ್ಪಾಗುತ್ತೆ ನಿಮಗೆ ಗಾಬರಿ ಆಗುತ್ತೆ ಏನೋ ಆ ಹೆಣ್ಣುಮಕ್ಳದ ಮಗಳು ತಪ್ಪು ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಂಡು ಬೋರಿಂಗ್ ಹಾಸ್ಪಿಟ್ಲಲ್ಲಿ ನಾನು ಸರ್ಜನ್ ಇದ್ದಾಗೆ ಜಾವ ವಿ ಐ ಪಿ ಫ್ಯಾಮಿಲಿ ಬರ್ತಾರೆ ಗಾಬರಿಯಾಗಿ ನೋಡಿರ ಅವ್ನಿಗೆ ಇಷ್ಟು ತಪ್ಪಾಗದೆ ಅವ್ರು ಅನ್ಕೋತಾರೆ ಆ ಹುಡುಗಿಯಿಂದ ಆಗಿದೆ ಅಂತ ಆದರೆ ನಾನು ಹೇಳ್ದೆ ನೀನು ವಿದ್ಯಾವಂತ ಮುಟ್ಟಾಳ ಇದೆಯಾ ನಿನ್ನ ತಪ್ಪಿನಿಂದ ಇದಾಗಿರೋದು ಅಂತೇಳಿ ಸರ್ ಮಾಡಿ ಕಳಿಸ್ತೀನಿ ಅದನ್ನು ದಯವಿಟ್ಟು ಮಕ್ಕಳು ಜನೈಟ ಅಲಿಯಾನ ನಾಚಿಕೆ ಎರಡು ವರ್ಷದವರೆಗೂ ನಾಚಿಕೆ ಇರೋಲ್ಲ ಮಕ್ಕಳಿಗೆ ಎರಡರಿಂದ ಆರು ವರ್ಷ ಮಕ್ಕಳು ಭಾಳ ನಾಚಿಕೋತವೆ ನಿಮಗೆ ತೋರಕ್ಕೆ ಬಿಡೋದಿಲ್ಲ ಅಮ್ಮ ಸ್ನಾನ ಮಾಡಿಸೋರ್ಗೂ ಇಲ್ಲ ಕಣಮ್ಮ ನಂಗೆ ಕಾಚೆ ತೆಗೆಯಲ್ಲ ಅಂತ ಹಠ ಮಾಡುತ್ತೆ ದಯವಿಟ್ಟು ಅವಮಾನ ಮಾಡಬೇಡಿ ಮಕ್ಕಳಿಗೆ ಟೂ ಟು ಸಿಕ್ಸ್ ಆತರ ಇರ್ತಾವ ಅವು ಅದರಿಂದ ನಿಮ್ಮ ಜವಾಬ್ದಾರಿ ಇವತ್ತು ನನ್ನ ವಿಡಿಯೋ ನೋಡಿದ ಮೇಲೆ ದಯವಿಟ್ಟು ಗಂಡು ಮಕ್ಕಳಲ್ಲಿ ಚರ್ಮ ಹಿಂದೆ ಹೋಗುತ್ತಾ ಇಲ್ಲ ಎರಡು ಬೀಜಗಳು ಇದಾವ ಇಲ್ಲ ಅಂತ ನೋಡಿ ನಮಸ್ಕಾರ ಆರೋಗ್ಯ ಮಾಹಿತಿಯ ಇಂತ ಮತ್ತಷ್ಟು ವಿಡಿಯೋಗಳಿಗಾಗಿ ವಿಶ್ವವಾಣಿ ಹೆಲ್ತ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ